ಶೈಲಿಯನ್ನು ಉತ್ತಮಗೊಳಿಸುವ ಕಡೆಯೂ ಗಮನ ಕೊಡಬೇಕು. ಆಮೇಲೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡೋದಕ್ಕೆ, ಈ ಅವೇರ್ನೆಸ್ ಅಂದ ತಕ್ಷಣ ನೆನಪಾಯಿತು, ನಮಗೆಲ್ಲ UDID card ತೆಗೆದುಕೊಳ್ಳುವ ಅವಕಾಶ ಇದೆ. ಮಕ್ಕಳಿಗೆ ತಾಯಂದ್ರಿಗೆ ಅಂದರೆ ಈಗ ಚಿನ್ನು ಆಟ ಆಡುವ ವಯಸ್ಸಿನ ಮಕ್ಕಳನ್ನ, ಈಗ ಫಾರ್ ಎಕ್ಸಾಂಪಲು ನಾವು ಇದನ್ನು ವರ್ಷಕ್ಕೆ ಒಂದು ಎರಡು ಮಾಡ್ತಿರ್ತೀವಿ. ಸೊ 25 ಮಕ್ಕಳು ಜೊತೆಗೆ 25 ಮದರ್ಸ್, ಅವ್ರನ್ನ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ. ಪ್ರೊಫೆಷನಲಿಸಮು ಬರಬೇಕು.
ಹೌದು
ಸೊ ಹಾಗಾಗಿ ಅವರು ನವೀನ್ ಅವಳಿಗೆ ಅವ್ರ ಪೇರೆಂಟ್ಸಿಗೆ ಏನು ಹೇಳಿದ್ವಿ ಅಂದರೆ, ಅವನ್ನ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಫುಲ್ ಟೈಮ್ ಸೊಸೈಟಿ ವರ್ಕ್ ಮಾಡೋ ಥರ ಒಂದು ಜಾಬ್ ಕೊಟ್ಟಿದ್ದೀವಿ.
ಸರ್, ಇವಾಗ ವಿಸ್ತೃತವಾಗಿ ಅವರ ಆಹಾರ ಕ್ರಮಗಳು ಹೇಗಿರಬೇಕು ಅಂದ್ರೆ ಪ್ರೋಟೀನ್ ಹೆಚ್ಚು ತಿನ್ಬೇಕಾ ಅಥವಾ ಐರನ್ನ, ಚಿಕನ್ ಮಟನ್ ಎಲ್ಲ ತಿನ್ಬೋದಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ನಾನು ಈಗಾಗಲೇ ಹೇಳ್ದಂಗೆ ಅವರಿಗೆ ಪತ್ತೆ ಏನೂ ಇಲ್ಲ. ಒಟ್ಟು ಪ್ರೋಟೀನಿಯಸ್ ಫುಡ್ ತಗೊಳ್ಳೋದು ಒಳ್ಳೆಯದು. ಹಣ್ಣುಗಳು, ತರಕಾರಿ ಇವೆಲ್ಲ ಚೆನ್ನಾಗಿ ಸೇವಿಸಬೇಕು. ಮತ್ತು ಈ ಇದು ಏನು ಕೆಲವು ಈಗೆಲ್ಲ ಅವಾಯ್ಡ್ ಮಾಡೋಕ್ಕೆ ಹೇಳಿದ್ನಲ್ಲ, ಅಂಥವೆಲ್ಲ ಅವಾಯ್ಡ್ ಮಾಡಬೇಕು.
ಅವಾಯ್ಡ್ ಮಾಡಬೇಕು.
ಆಮೇಲೆ ಅಷ್ಟೇ ನಿರ್ದಿಷ್ಟವಾದ ಅವರಿಗೆ ಪತ್ತೆ ಆ ಥರದ್ದು ಏನಿಲ್ಲ, ಎಲ್ಲ ಊಟ ಮಾಡ್ಬೋದು. ಚಿಕನ್ನು ಮಟನ್ನು ತೊಗೋಬೋದು. ಒಟ್ಟು ಅವರು ಪ್ರೋಟೀನಿಯಸ್ ಫುಡ್ ಕಡೆ ಗಮನ ಕೊಡಬೇಕು. ಮತ್ತು ಈ ಎಸ್ಪೆಷಲಿ ಹೆಚ್ಚು ಐರನ್ ಯುಕ್ತ ಈಗ ಬೆಲ್ಲದ ಚಹಾ ಅಥವಾ ಚೆನ್ನಾಗಿ ಹಸಿರು ತರಕಾರಿಗಳನ್ನ ಅವನ್ನ ಸೇವಿಸೋದ್ರಿಂದ ಇಂಥ ಸಮಸ್ಯೆಗಳನ್ನ ದೂರ ಮಾಡ್ಬೋದು.
ಸರ್, ಈ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಯಾವ ರೀತಿ ಬೆಂಬಲ ಮುಖ್ಯವಾಗುತ್ತೆ?
ಈ ಸಮಸ್ಯೆ ನಾವೇನೋ ಹಿಮೋಫಿಲಿಯಾದಿಂದ ಹುಟ್ಬಿಟ್ಟಿದ್ದೀವಿ, ಇದೆಲ್ಲ ನಮ್ಮ ತಪ್ಪಲ್ಲ, ಇದು ನಮ್ಮ ಒಂದು ಏನೋ ಕೊಟ್ಟಿದ್ದಾರೆ, ಏನೋ ದೈವ ನಿಖಿತ ಏನೋ ನಿಮಿತ್ತ ಅಂತ ಹೇಳ್ಬೋದೇನೋ. ಯಾಕಂದರೆ ಇದು ನಮ್ಮ ತಪ್ಪಿನಿಂದ ಬಂದಿರೋದಲ್ಲ. ಸೊ ಹಾಗಾಗಿ ನಮ್ಮ ಸಮಾಜದಲ್ಲಿ ಒಂದು ಪೂರಕ ವಾತಾವರಣ ಉಂಟಾಗಬೇಕು. ಪೂರಕ ವಾತಾವರಣ ಅಂದರೆ ಏನು? ಅವರಿಗೆ ಬೆಂಬಲವಾಗಿ ನಿಲ್ಲಬೇಕು. ಆರ್ಥಿಕ ಅಷ್ಟೇ ಅಲ್ಲ, ಅವರಿಗೆ ಸಾಮಾಜಿಕ ಬೆಂಬಲ ಕೂಡ ತುಂಬ ಅಗತ್ಯ. ಈಗ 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 ನಾಳೆ ನಾನು ರಾಷ್ಟ್ರಪತಿಗಳಿಂದ ಈ ಡಿಸಬಿಲಿಟಿ ಸೆಕ್ಟರ್ನಲ್ಲಿ ಕೆಲಸ ಮಾಡಿರೋದಕ್ಕೆ ಗುರುತಿಸಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಇಲಾಖೆಗೆ, Department of Social Justice and Empowerment ಮಿನಿಸ್ಟ್ರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ ಬಯಸ್ತೀನಿ. ಯಾಕೆಂದರೆ ಹಿಂದೆ ಕೇವಲ 7 ತೊಂದರೆಗಳು ಈ ಡಿಸಬಿಲಿಟಿ ಆ್ಯಕ್ಟಲ್ಲಿ ಇತ್ತು. ನಂತರ ನಿರಂತರವಾದ ನಮ್ಮ ಹೋರಾಟದಿಂದ ನಾವೆಲ್ಲ, ಯಾಕೆಂದರೆ ನಾವೆಲ್ಲ ನಮ್ಮ ಪ್ರಪೋಸಲೆಲ್ಲ ಸಬ್ಮಿಟ್ ಮಾಡಿದರೆ ಅವಾಗೆಲ್ಲ ಯಾವ ಥರ ಹೇಳ್ತಾಯಿದ್ರು ಅಲ್ಲಿ ಅಧಿಕಾರಿ ವರ್ಗಗಳು, ಇನ್ಕ್ಲೂಡಿಂಗ್ ಮಿನಿಸ್ಟರ್ಸು, ನಿಮಗೇನಾಗಿದೆ, ನಿಮಗೆ ಏನೋ ಬರೇ ಏನೋ ಈಗೆಲ್ಲ ಏನೋ ಈ ಅಂಗವಿಕಲತೆ ಅಂದರೆ ಕೈಕಾಲು ಸೊಟ್ಟಾಗಿರೋದು ಅಷ್ಟೇ ಅಂಗವಿಕಲತೆ ಅಂತಿದ್ರು. ಆದರೆ ನಮ್ಮದು ಹಿಡನ್ ಡಿಸಬಿಲಿಟಿ, ನಮ್ಮ ಡಿಸಬಿಲಿಟಿ ಬ್ಲಡ್ಡಲ್ಲಿದೆ. ಆ blood ಅಂದರೆ ನಾವು ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇವನ್ ಬಸ್ಸಲ್ಲಿ ಈ ರೆಗ್ಯುಲರ್ ಇದರಲ್ಲಿ ಸ್ವಲ್ಪ ನಾವು ಕಷ್ಟಪಡಬೇಕಾಗುತ್ತೆ. ಹಾಗಾಗಿ ಇವೆಲ್ಲದೂ ಪೂರಕವಾಗುವಂತೆ ನಮ್ಮ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾವು ಪ್ರಸ್ತಾವನೆ, ಈ ಹಿಮೋಫಿಲಿಯಾ ಮತ್ತು ಇನ್ನೊಂದು ಕಾಯಿಲೆ ಇದೆ, ಈ ತಲಸೇಮಿಯಾ, ಸಿಕಲ್ ಸೆಲ್ ಡಿಸಾರ್ಡರ್ಸ್ನ ಈ ಆ್ಯಕ್ಟ್ ಒಡೆ ಸೇರಿಸಬೇಕು ಅಂತ. ಇದಕ್ಕೋಸ್ಕರ ಭಾಳ ಪ್ರಯಾಸಪಟ್ವಿ. ನಮ್ಮ Haemophilia Federation India even president ಮುಂದ್ಗಡೆಯ ಧರಣಿ ಕೂತ್ವಿ. ಒಟ್ಟು ಸುಮಾರು ಹೆಚ್ಚು ಕಮ್ಮಿ 8-10 ವರ್ಷಗಳ ನಮ್ಮ ಈ ಶ್ರಮ ಫಲ ಕೊಡ್ತು. 2016 ರಿವೈಸ್ಡ್ ಈ ಡಿಸಬಿಲಿಟಿ ಆ್ಯಕ್ಟ್ ಅಡಿ ನಮ್ಮ blood ಡಿಸಾರ್ಡರ್ಸ್ ಕೂಡ ಇನ್ಕ್ಲೂಡ್ ಆಯಿತು. ಜೊತೆಗೆ ಈ ಹಿಡನ್ ಡಿಸಬಿಲಿಟಿ, ಇಂಟೆಲೆಕ್ಚುವಲ್ ಆಗಿರ್ಬೋದು, ಆಟಿಸಮ್ ಆಗಿರ್ಬೋದು, ಅವ್ರದ್ದೆಲ್ಲ ಇನ್ಕ್ಲೂಡ್ ಆಯಿತು. ಕೇವಲ 7 ತೊಂದರೆಗಳು ಜೊತೆಗೆ ಈಗ 21 ವಿವಿಧ ತೊಂದರೆಗಳ ಆರೋಗ್ಯ ಸಮಸ್ಯೆಗಳು ಈ ಪರಿಷ್ಕೃತ ಕಾಯ್ದೆಯಡಿ ಇನ್ಕ್ಲೂಡ್ ಆಗಿದೆ. ಆದರೆ ಇಲ್ಲಿ ನಾನು ಹಿಮೋಫಿಲಿಯಾದ ಬಗ್ಗೆ ಹೇಳೋದಾದರೆ, ನಮ್ಮ ಡಿಸಬಿಲಿಟಿ ಹಿಡನ್ ಡಿಸಬಿಲಿಟಿ ರಕ್ತದಲ್ಲಿ ಇದೆ, ಸಾಕಷ್ಟು ನಮಗೆ ಸವಾಲುಗಳಿದೆ. ಈವನ್ ಒಂದೇ ಒಂದು ನಮಗೆ ಸಮಸ್ಯೆ ಆಗಿದೆ, ಏನಂದರೆ ಈ RPWD ಆ್ಯಕ್ಟಲ್ಲಿ 2016ನಲ್ಲಿ ಪರಿಷ್ಕೃತಗೊಂಡರೂ ಕೂಡ ಅಲ್ಲಿ ಈ ಬೆಂಚ್ ಮಾರ್ಕ್ ಡಿಸಬಿಲಿಟಿಯಲ್ಲಿ ನಮ್ಮ blood ಡಿಸಾರ್ಡರ್ಸ್ನ ಹೊರಗಿಡಲಾಗಿದೆ. ಹಾಗಾಗಿ ನಮಗೆ ಜಾಬ್ ರಿಸರ್ವೇಷನ್ನು ಸಿಗ್ತಾ ಇಲ್ಲ. ಯಾಕಂದರೆ ಒಬ್ಬ ಹಿಮೋಫಿಲಿಯಾ ರೋಗಿ ಕಷ್ಟಪಟ್ಟು ಓದಿ ಅವನು ಆ ಜಾಬ್ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ನಮಗೆ ಕೂಡ ಜಾಬ್ ರಿಸರ್ವೇಷನ್ ಕೊಟ್ಟರೆ ಅವನು ಒಬ್ಬ ಪ್ರೊಡಕ್ಟಿವ್ ಸಿಟಿಸನ್ ಆಗ್ತಾನೆ. ನಮಗೆ ಕರುಣೆ ಬೇಡ, ನಾವು ಡಿಗ್ನಿಫೈಡ್ ಲೈಫ್ ನಡೆಸಬೇಕು. ಆಮೇಲೆ ಈ ದೇಶದ ಬೆಳವಣಿಗೆಯಲ್ಲಿ ನಾವು ಕೂಡ ಪಾತ್ರಧಾರಿಗಳಾಗಬೇಕು, ಪ್ರೊಡಕ್ಟಿವ್ ಸಿಟಿಸನ್ಸ್ ಆಗಬೇಕು ಅನ್ನೋದಾದರೆ ಇವೆಲ್ಲ ಗಮನದಲ್ಲಿಟ್ಕೊಂಡು ಈ ಪರಿಷ್ಕೃತ ಕಾಯ್ದೆಯಲ್ಲಿ ಮುಂದೆ ಅದಕ್ಕೂ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಬೆಂಚ್ ಮಾರ್ಕ್ ಡಿಸಬಿಲಿಟಿನಲ್ಲಿ ನಮ್ಮ ಈ blood ಡಿಸಾರ್ಡರ್ಸ್ ಕೂಡ ಇನ್ಕ್ಲೂಡ್ ಮಾಡೋದು ತುಂಬ ಒಂದು ಜಸ್ಟಿಫೈಯಬಲ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಲ್ಲದೆ ಈಗಲೇ ಈ ಈ ಈ ಇದರಲ್ಲೇ ಇನ್ನೊಂದು ಮಾತನ್ನು ಹೇಳಕ್ಕೆ ಬಯಸ್ತೀನಿ. ನಮ್ಮ ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ಈ ಡಿಸಬಿಲಿಟಿ ಕ್ಷೇತ್ರಕ್ಕೆ ಈ ಅನುದಾನವನ್ನು ಕಡಿತಗೊಳಿಸಿದೆ. ಫಸ್ಟ್ ಆಫ್ ಆಲ್ ನಾವು ಕಷ್ಟಪಟ್ಟು ಈ ಏನು ಒಂದು ಮುಖ್ಯಸ್ಥ ಏನು ಈ ಸಮಾಜದ ಮುಖ್ಯಸ್ಥರಕ್ಕೆ ಬರಲಿಕ್ಕೆ ಪರದಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಬರೀ ಏನು ಅಂದರೆ ಈಗೇನು ಇಲ್ಲಿವರೆಗೂ ಏನಾಗಿತ್ತು ಅಂದರೆ ಈ ವೀಲ್ ಚೇರು, ಕ್ರಚಸ್ಸು ಇವನ್ನ ಕೊಟ್ಬಿಟ್ಟು ಪೇಪರಲ್ಲಿ ಫೋಟೋ ಬರೋ ಥರ ಕಾರ್ಯಕ್ರಮಗಳೇ ಜಾಸ್ತಿ ಆಗ್ತಾಯಿತ್ತು. ಆದರೆ ಅದಷ್ಟೇ ಅಲ್ಲ, ಇವರಿಗೆ ಜೀವನ ಶೈಲಿಯನ್ನು ಉತ್ತಮಗೊಳಿಸುವ ಕಡೆಯೂ ಗಮನ ಕೊಡಬೇಕು. ಆಮೇಲೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡೋದಕ್ಕೆ, ಈ ಅವೇರ್ನೆಸ್ ಅಂದ ತಕ್ಷಣ ನೆನಪಾಯಿತು, ನಮಗೆಲ್ಲ UDID card ತೆಗೆದುಕೊಳ್ಳುವ ಅವಕಾಶ ಇದೆ. ಆದರೆ UDID card ಕೊಡಬೇಕಾದ್ರೆ ಈ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಆ ಬೋರ್ಡಲ್ಲಾಗಲಿ ನಮ್ಮ ತೊಂದರೆಗಳು ಅಷ್ಟಾಗಿ ಗಮನ ಇವನ್ ಮೆಡಿಕಲ್ ಫೀಲ್ಡಲ್ಲಿ ಇವನ್ ನಾವು ಅರ್ಲಿಯರು ಒಂದು ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಒಂದು ಪ್ಯಾರ ಓದ್ತಾ ಇದ್ವಿ ಹಿಮೋಫಿಲಿಯಾನ. ಸೊ ಹಾಗಾಗಿ ಅಲ್ಲಿನೂ ನಾನು ಅವ್ರನ್ನ ದೂಷಿಸ್ತಾ ಇಲ್ಲ. ಸೊ ಅವ್ರಿಗೆ ಕೂಡ ಅದು ಕೊರತೆ ಇದೆ ನಾಲೆಡ್ಜು. ಹಾಗಾಗಿ ಸರ್ಕಾರನೇ ನಾವು ಏನು ಮಾಡಿದ್ವಿ, ನಮ್ಮ ಕರ್ನಾಟಕ ಹಿಮೋಫಿಲಿಯಾ ಸೊಸೈಟಿಯಿಂದ ಜಿಲ್ಲಾವಾರು ಇದ್ರ ಬಗ್ಗೆ ಒಂದು ಕ್ಯಾಂಪ್ ಥರ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವಾಗ ಏನು ಮಾಡಿದ್ವಿ, ಇಲ್ಲಿವರೆಗೆ ಏನಂದರೆ ನಮ್ಮ ಹಿಮೋಫಿಲಿಯಾ ರೋಗಿಗಳು ಈ ಡಿಸಬಿಲಿಟಿ ಕಾರ್ಡ್ ತೆಗೆದುಕೊಳ್ಳೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂದರೆ, ಏನಂದರೆ ಫಸ್ಟು ಅದೆಲ್ಲ ಏನು ನಿಯಮಗಳು ಸರಿ, ಆದರೆ ಅವ್ರ ವೆಬ್ಸೈಟಲ್ಲಿ ಇದು ಮಾಡ್ತಾರೆ, ಆಮೇಲೆ ಅವ್ರಿಗೆ ಒಂದು ಡೇಟ್ ಕೊಡ್ತಾರೆ ಜಿಲ್ಲಾ ಆಸ್ಪತ್ರೆಯಲ್ಲಿ. ಜಿಲ್ಲಾ ಆಸ್ಪತ್ರೆಯಲ್ಲಿ ಕೊಟ್ಟಾದಮೇಲೆ ಡಿಸಬಿಲಿಟಿ ಡಿಪಾರ್ಟ್ಮೆಂಟಿಗೆ ಬಂದು ಅವರು ಅದನ್ನು ಕಾರ್ಡ್ ಪಡೆಯುವಂಥ ವ್ಯವಸ್ಥೆ. ಆದರೆ ನೀವು ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಹಿಮೋಫಿಲಿಯಾ ಮಕ್ಕಳು ಓಡಾಡಿ ಓಡಾಡಿನೇ ಅವ್ರ ಜಾಯಿಂಟ್ ಒಳಗಡೆಗೆ ಬ್ಲೀಡಿಂಗ್ಗಳು ಆಗಿದೆ. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಈ ಎರಡೂ ಡಿಪಾರ್ಟ್ಮೆಂಟ್ಗಳ ವಿನಂತಿ ಏನು ಅಂದರೆ, Department of Health and Family Welfare ಮತ್ತು ಈ ಡಿಸಬಿಲಿಟಿ ಡಿಪಾರ್ಟ್ಮೆಂಟ್ ಜೊತೆಗೆ ಹೊಂದಾಣಿಕೆ ಅಥವಾ ಒಂದು ಸಮನ್ವಯತೆ ಮೂಡಬೇಕು. ಈಗ instead of making our patients to go around, ಏನು ಒಂದೇ ಇದರಲ್ಲಿ ಇವನ್ ಅದನ್ನು ನಾವು ದಾವಣಗೆರೆಯಲ್ಲಿ ಮಾಡಿದ್ವಿ. ನಮ್ಮ ಜಿಲ್ಲಾ ಸರ್ಜನ್ ಎಲ್ಲ ತುಂಬ ಇದ್ರ ಬಗ್ಗೆ ಗೊತ್ತಿರೋದ್ರಿಂದ ಸೊ ಅವರು ನಾವೇನು ಸಜೆಸ್ಟ್ ಮಾಡಿದ್ವಿ, ಈ ಡಿಸಬಿಲಿಟಿ ಡಿಪಾರ್ಟ್ಮೆಂಟಿಂದ ಒಬ್ಬ MRW ಒಂದು ಲ್ಯಾಪ್ಟಾಪು ಕಂಪ್ಯೂಟ್ರ್ ತಂದು ಒಂದು ಹತ್ರ ಇಟ್ಕೊಳ್ಳೋದು, ಆಮೇಲೆ ಈ ಡಿಸಬಿಲಿಟಿನ ಅಸೆಸ್ ಮಾಡಿ ಕೊಡ್ತಕ್ಕಂಥ ಮೂರು ವೈದ್ಯರುಗಳು ಪ್ರಮುಖವಾಗಿ ಈ ಮಕ್ಕಳ ತಜ್ಞರು, ಆಮೇಲೆ ಫಿಸಿಷಿಯನ್ಸು, ಈ ಆರ್ಥೋಪೆಡಿಕ್ ಸರ್ಜನ್ಸ್, ಅವರೇ ಬಂದು ನಮ್ಮ ಸೊಸೈಟಿನೆಲ್ಲ ಅವರಿಗೆಲ್ಲ ಒಂದೊಂದು ಕೋಣೆ ಕೊಟ್ಟು ಒಂದು ಹಾಲ್ನಲ್ಲಿ ನಾವು ಸುಮಾರು ನಮ್ಮ ಆ ಜಿಲ್ಲೆಯ ಎಲ್ಲ ಹಿಮೋಫಿಲಿಯಾ ರೋಗಿಗಳನ್ನ ಅವತ್ತೇ ಕರೆಸ್ಬಿಟ್ಟು ಅದು ರಿಜಿಸ್ಟ್ರೇಷನ್ನು ವೆಬ್ಸೈಟಲ್ಲಾಗುತ್ತೆ. ಆ ನಂತರ ಅಲ್ಲಿಯೇ ಈ ತಜ್ಞರು ಅಸೆಸ್ ಮಾಡ್ತಾರೆ. ಅಸೆಸ್ಮೆಂಟ್ ಮಾಡಿದ ಪ್ರಕಾರ ಅವರಿಗೆ ಆ disability card within no time, ಯಾಕಂದರೆ ಈಗ ಅದು ಡಿಪಾರ್ಟ್ಮೆಂಟ್ಗೂ ಒಂದು ಕೊರಗಿದೆ, UDID card recruitment ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಈ ಅಡೆತಡೆಗಳನ್ನ ನಿವಾರಣೆ ಮಾಡಿದರೆ ಖಂಡಿತ ನಮ್ಮ ಎಲ್ಲ ಹಿಮೋಫಿಲಿಯಾ, ತಲಸೇಮಿಯಾ, ಸಿಕಲ್ ಸೆಲ್ ಇವರೆಲ್ಲರೂ ನೋಂದಾಯಿತರಾಗ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ದೀವಿ, ಪ್ರತಿ ಜಿಲ್ಲೆಗೆ ಹೋಗಿ ಈ ವೈದ್ಯರುಗಳಿಗೆ ಟ್ರೈನಿಂಗ್ ನೀಡ್ತಾ ಇದ್ದೀವಿ. ಅದು ಈಗ ಸುಮಾರು ಒಂದು 20 ಜಿಲ್ಲೆಯಲ್ಲಿ ಈ ಥರದ ಒಂದು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡ್ವಿ. ಅಲ್ಲಿಯ ಜಿಲ್ಲಾಧಿಕಾರಿಗಳು, ಅದರಲ್ಲೂ ನಾನು ವಿಶೇಷವಾಗಿ ಹೇಳಬೇಕು ಅಂದರೆ, ನಾವು ಬಿಜಾಪುರದಲ್ಲಿ ಈ ಕಾರ್ಯಕ್ರಮ ಮಾಡಿದಾಗ ಅಲ್ಲಿಯ ಜಿಲ್ಲಾಧಿಕಾರಿ ಸುನಿಲ್ ಕುಮಾರ್ ಅವರು ಇದನ್ನು ಅರ್ಥ ಮಾಡಿಕೊಂಡು ಅವರೇ ಆಸ್ಪತ್ರೆಗೆ ಸ್ವತಃ ಬಂದು ಆ ಡಿಸಬಿಲಿಟಿ ಕಾರ್ಡ್ಗಳನ್ನ ವಿತರಣೆ ಮಾಡಿದರು. ಸೊ ಆ ಥರ ಸ್ವಲ್ಪ ಈಸಿ ಮಾಡಬೇಕು, ಇದು ಕ್ಲಿಷ್ಟಕರವಾದರೆ ಎಲ್ಲರಿಗೂ ಸಮಸ್ಯೆ.
ಸರ್, ಇವಾಗ ಕುಟುಂಬದ ಬೆಂಬಲ ಹೇಗಿರಬೇಕು ಅಂತ ನೋಡ್ತಾ ಹೋದ್ರೆ, ಎಕ್ಸಾಂಪಲ್ ಇವಾಗ ನೀವಂದ್ರೆ ಮೆದುಳಿಗೂ ಕೂಡ ಈ ಒಂದು ಸಮಸ್ಯೆ ಬರಬಹುದು ಅಂತ ಆಚೆ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ತಲೆ ಸುತ್ತಿ ಬೀಳೋದಿರ್ಬೋದು, ಈ ರೀತಿ ಕೂಡ ಆಗುತ್ತೆ. ಇವಾಗ ಕುಟುಂಬದ ಬೆಂಬಲ ಹೇಗಿರ್ಬೇಕು ಇಂತಹ ಸಮಸ್ಯೆಗಳು ಎದುರಾದಾಗ?
ಕುಟುಂಬದ ಬೆಂಬಲ ಏನಂದರೆ ಎಸ್ಪೆಷಲಿ ಪಾಲಕರಿಗೆ ಕೆಲವೊಂದು ಅವರಿಗೆಲ್ಲ ನಾವು ನಮ್ಮ ಹಿಮೋಫಿಲಿಯಾ ಸೊಸೈಟಿನಲ್ಲಿ ಪೇರೆಂಟ್ಸ್ ವರ್ಕ್ಶಾಪ್ ಅಂತ ಮಾಡ್ತೀವಿ. ಯೂತ್ಸಿಗೆ ನಾವು ಕ್ಯಾಂಪ್ಸ್ ಮಾಡ್ತೀವಿ, ಮಕ್ಕಳಿಗೆ ತಾಯಂದಿರಿಗೆ ಒಂದು ಕ್ಯಾಂಪ್ಸ್ ಮಾಡ್ತೀವಿ. ಮಕ್ಕಳಿಗೆ ತಾಯಂದಿರಿಗೆ ಅಂದರೆ ಈಗ ಚಿನ್ನು ಆಟ ಆಡುವ ವಯಸ್ಸಿನ ಮಕ್ಕಳನ್ನ ಈಗ ಫಾರ್ ಎಕ್ಸಾಂಪಲು ನಾವು ಇದನ್ನು ವರ್ಷಕ್ಕೆ ಒಂದು ಎರಡು ಮಾಡ್ತಿರ್ತೀವಿ. ಸೊ 25 ಮಕ್ಕಳು ಜೊತೆಗೆ 25 ಮದರ್ಸ್, ಅವ್ರನ್ನ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀವಿ, ಒಂದು ಪಾರ್ಕು ಅಥವಾ ಒಂಥರ totally they should feel like a picnic. ಅಲ್ಲಿ ಕರ್ಕೊಂಡೋಗಿ ಎರಡು ವಿಧದ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಒಂದು ಮಕ್ಕಳಿಗೆ ಆಟ ಆಡುವಂತಹ ಕೆಲವು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅವರಿಗೆ ಈ ಬಾಡಿ ಕಾಂಟ್ಯಾಕ್ಟ್ ಸ್ಪೋರ್ಟ್ಸು, ನೀವು ಹಿಮೋಫಿಲಿಯಾ ಇದ್ದವರು ಏನೇನು ಮಾಡಬೇಕು, ಯಾವುದನ್ನು ಆಟ ಆಡಬೇಕು, ಡೂಸ್ ಆ್ಯಂಡ್ ಡೋಂಟ್ಸ್ ಅದರದ್ದು ಸ್ಟ್ರೆಸ್ ಮಾಡ್ತೇವೆ. ಸೊ ಇನ್ನು ಈ ತಾಯಂದಿರನ್ನ ಒಂದು ಹಾಲ್ಗೆ ತಗೊಂಡೋಗಿ ಅವರು ತಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಹೇಗೆ ಏನೇನು ಮುಂಜಾಗ್ರತೆ ಕ್ರಮಗಳನ್ನ ತಗೋಬೇಕು ಅನ್ನೋದನ್ನ ಅವ್ರಿಗೆ ನಾವು ತಿಳಿಸ್ಕೊಡ್ತೇವೆ.
ಹ್ಮ್ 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 ಹ್ಮ್
ಇದರಲ್ಲಿ ಹೇಳಬೇಕು ಅಂತಂದರೆ ನನ್ನ ಶ್ರೀಮತಿ ನನ್ನ ಹಿಮೋಫಿಲಿಯಾನ ಒಪ್ಕೊಳ್ಳೋದಲ್ಲದೆ ಈ ಹೆಚ್ಚು ಕಮ್ಮಿ ನಮ್ಮ ಹಿಮೋಫಿಲಿಯಾ ಸೊಸೈಟಿಲಿ 950 ನೋಂದಾಯಿತರಾಗಿದ್ದಾರೆ. ಅವರೆಲ್ಲರನ್ನೂ ಮಕ್ಕಳು ಅಂತ ಭಾವಿಸಿ ಅವ್ರ ತಾಯಂದಿರಿಗೆ ಆಲ್ಮೋಸ್ಟ್ ನನಗಿಂತ ಅವಳಿಗೆ ಜಾಸ್ತಿ ಫೋನ್ ಕರೆಗಳು ಬರುತ್ತೆ ತಾಯಂದಿರಿಂದ, ಹಿಮೋಫಿಲಿಯಾ ಹೊಂದಿದವರಿಂದ, ಸಾಕಷ್ಟು ಸಲಹೆ ಸೂಚನೆಗಳಿಂದ. ಸೊ ಅವರು ಇದನ್ನು ಸೈಕೋಸೋಷಿಯಲ್ ಕೌನ್ಸಿಲಿಂಗ್ ಮಾಡ್ತಾರೆ. ಇವನ್ ನನ್ನ ಹೇಳಬೇಕು ಅಂದರೆ ನನ್ನ ಮದುವೆ ಆದ ನಂತರ she decided to do some psychology ಕೋರ್ಸ್ನ ಮಾಡಿ ಅವಳೇ ಸೈಕಾಲಜಿಸ್ಟ್ ಆಗಿಬಿಟ್ಟು ಇದನ್ನೆಲ್ಲ ನಿರ್ವಹಿಸ್ತಾ ಇದ್ದಾಳೆ. ಸೊ ಹಾಗಾಗಿ ಈ ಥರದ ಕಾರ್ಯಕ್ರಮ ಮಾಡ್ತೀವಿ. ಅಂದರೆ ಇದರಲ್ಲಿ ತಂದೆ ತಾಯಂದಿರಿಗೆ ಸೂಕ್ತವಾದ ಶಿಕ್ಷಣ ಬೇಕು, ಅರಿವು ಬೇಕು, ಮತ್ತು ಇನ್ನಿತರ. ಆಮೇಲೆ ಇಲ್ಲಿ ಇನ್ನೊಂದು ಸಮಸ್ಯೆ ಹೇಳ್ತೇನೆ. ಈಗ ಹಿಮೋಫಿಲಿಯಾ ಮಕ್ಕಳು, ಒಬ್ಬನಿಗೆ ಹಿಮೋಫಿಲಿಯಾ ಇರುತ್ತೆ, ಇನ್ನೊಬ್ಬನು ಆರೋಗ್ಯವಂತನಾಗಿರ್ತಾನೆ. ಆವಾಗ ತುಂಬ ಚಾಲೆಂಜಿಂಗ್ ಪೇರೆಂಟ್ಸಿಗೆ. ಯಾಕೆಂದರೆ ಇವನಿಗೆ ಜಾಸ್ತಿ ಗಮನ ಕೊಡ್ತಿದ್ದೀರ ಅಂತ ಆರೋಗ್ಯವಂತ ಆ ಹಿಮೋಫಿಲಿಯಾ ಮಗು ಯೋಚನೆ ಮಾಡೋಕ್ಕೆ ಶುರು ಮಾಡುತ್ತೆ. ಎಷ್ಟೋ ಕೆಲವೊಂದು ಕುಟುಂಬಗಳಲ್ಲಿ ಅವನು ಒಂಥರ ಹೇಟ್ರೆಡ್ನೆಸ್ ಬೆಳೆಸ್ಕೊಂಡ್ಬಿಡ್ತಾನೆ. ಏನು ಅವ ಒಬ್ಬನಂತೂ ಏನು ಹೇಳಿದ ಅಂದರೆ, ನನಗೂ ಹಿಮೋಫಿಲಿಯಾ ಬಂದಿದ್ರೆ ಎಷ್ಟೋ ಚೆನ್ನಾಗಿತ್ತು ಅಂತ. ಅಂದರೆ ಇಮ್ಯಾಜಿನ್ ಮಾಡಿ. ಸೊ ಅವ್ರಿಗೆ ತುಂಬ ಒಂದು ಅದನ್ನು ಏನು ಬ್ಯಾಲೆನ್ಸ್ಡಾಗಿ ಮಕ್ಕಳನ್ನ ಬೆಳೆಸ್ಬೇಕಾಗತ್ತೆ.
ಬೆಳೆಸ್ಬೇಕು.
ಈಗ ಇದೆ ಅಂತ ಇವನಿಗೆ ಜಾಸ್ತಿ ಒತ್ತು ಕೊಡೋದು ಅವನಿಗೆ ಅದೇ ಅದು ಸಹಜವಾಗಿ ಆಗುತ್ತೆ. ಬಟ್ ಆದರೆ ಅದನ್ನು ಅವನು ಕೂಡ ಅವನಿಗೆ ಅವನು ಒಳಗೊಂಡು ಕೌನ್ಸಿಲಿಂಗು ಅಥವಾ ಎಜುಕೇಷನ್ ಮಾಡಿದರೆ ಎಷ್ಟೋ ಅವರಿಬ್ಬರು ಕುಟುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ಇನ್ನು ಯೂತ್ಸ್ ಕ್ಯಾಂಪ್ ಅಂತ ಮಾಡ್ತೀವಿ. ಯೂತ್ ಕ್ಯಾಂಪಲ್ಲಿ ಏನು ಮಾಡ್ತೀವಿ ಅಂತಂದರೆ, ಆಗ ಆ ಕ್ಯಾಂಪ್ನ ಅವ್ರನ್ನ ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀವಿ. ದಾಂಡೇಲಿ ಅಥವಾ ಸೀತಾ ನದಿ ಇದು ಅಲ್ಲೆಲ್ಲ ಕರ್ಕೊಂಡು ಹೋಗಿ ಒಂದು ವಾರದ ಕ್ಯಾಂಪ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ವಾರದ ಕ್ಯಾಂಪಲ್ಲಿ ಎಲ್ಲ ಕಾರ್ಯಕ್ರಮಗಳು ಯಾವ ಥರ ಆಧಾರವಾಗಿರುತ್ತೆ ಅಂದರೆ, ಅವರು ಡೆಂಟಲ್ ಕೇರ್ ಹೇಗೆ ತಗೋಬೇಕು, ಆಮೇಲೆ ಫಿಸಿಯೋಥೆರಪಿ ಹೇಗೆ ಮಾಡಬೇಕು, ಆಮೇಲೆ ಕೆಲವರು ಈ ಮೋಟಿವೇಶನಲ್ ಸ್ಪೀಕರ್ಸ್ನ ಕರೆಸ್ಬಿಟ್ಟು ಅವರಿಂದ ಒಂದು ಕಾರ್ಯಕ್ರಮ ಮಾಡಿಸ್ತೀವಿ.
ಹ್ಮ್.
ಯಾಕೆಂದರೆ ಇದು ಹಿಮೋಫಿಲಿಯಾ ಒಂದು ಇದನ್ನು ಏನು ಎಷ್ಟೋ ಜನ ಡಿಪ್ರೆಸ್ ಆಗಿರ್ತಾರೆ, ನಾವು ಅದು ಅವ್ರನ್ನ ಒಂದು ಉತ್ತೇಜನಗೊಳಿಸೋದಕ್ಕೆ, ಅವ್ರಿಗೆ ಪ್ರೋತ್ಸಾಹ ಮಾಡೋದಕ್ಕೆ ಆ ಥರ ಕಾರ್ಯಕ್ರಮ ಮಾಡ್ತೀವಿ.
ಹೌದು.
ಮತ್ತು ಇನ್ನೊಂದು ತುಂಬ ಇಂಪಾರ್ಟೆಂಟ್ ಕೆಲಸ ಕಾರ್ಯಕ್ರಮ ಮಾಡ್ತೇವೆ, ಅದು ಸೆಲ್ಫ್ ಇನ್ಫ್ಯೂಷನ್. ಸೆಲ್ಫ್ ಇನ್ಫ್ಯೂಷನ್ ಅಂತಂದರೆ ಈಗ ರಾತ್ರಿ ಆಗಿರುತ್ತೆ, ಜಾಯಿಂಟ್ ಬ್ಲೀಡ್ ಆಗಬೇಕಾದ್ರೆ ಕೆಲವು ಮುನ್ಸೂಚನೆಗಳಿದೆ, ಅದಕ್ಕೆ ನಾವು ಆರ ಅಂತ ಹೇಳ್ತೀವಿ. ಆ ಆರ ಅದನ್ನು ಹೇಗೆ ಗ್ರಹಿಸಬೇಕು ಅನ್ನೋದನ್ನ ಅವ್ರನ್ನ ಎಜುಕೇಟ್ ಮಾಡ್ತೀವಿ. ಯಾಕೆ ಅಂದರೆ ಆ ಆರ ಟೈಮಲ್ಲೇ ಅವರು ಒಂದು ಇಂಜೆಕ್ಷನ್ ತೊಗೊಂಡ್ಬಿಟ್ರೆ ಅದು ಬೆಳಿಗ್ಗೆ ಏನು ಬ್ಲೀಡಿಂಗ್ ಪರಿಣಾಮ ಆಗೋದಿಲ್ಲ. ಸೊ ಅವ್ರು ಕಾಲೇಜ್ಗೆ ಹೋಗ್ಬೋದು, ಕೆಲಸಕ್ಕೆ ಹೋಗ್ಬೋದು, ಅದೆಲ್ಲ ಮಾಡ್ಬೋದು. ಬಟ್ ಈ ಸೆಲ್ಫ್ ಇನ್ಫ್ಯೂಷನ್ ಯಾಕೆ ನಾವು ಆ ಇಂಜೆಕ್ಷನ್ನ ತಾವೇ ತೆಗೆದುಕೊಳ್ಳುವ ಒಂದು ಟ್ರೈನಿಂಗ್ ಕೊಡ್ತೇವೆ. ಸೆಲ್ಫ್ ಇನ್ಫ್ಯೂಷನ್ ಅದು ಹೇಗೆ ಅವರು ಆ ವೆಯಿನ್ಸ್ನ ಹೆಂಗೆ ಗುರ್ತಿಡಿಬೇಕು, ಹೇಗೆ ಕೊಡಬೇಕು, ಈ ಬಟರ್ಫ್ಲೈ ಸ್ಕ್ಯಾಲ್ಪೆನ್ ಸೆಟ್ನ ಯೂಸ್ ಮಾಡಿ ಅವ್ರಿಗೇನಾರು ಆ ಥರ ಅನಿಸಿದರೆ ಕೂಡಲೇ ಅವರೇ ತಗೋಬೋದು. ಅವ್ರ ನರ್ಸ್ನ ಡಾಕ್ಟ್ರನ್ನ ಆ ಮಧ್ಯರಾತ್ರಿನಲ್ಲಿ ಹುಡ್ಕೊಂಡು ಹೋಗೋದು ಸಾಧ್ಯ ಇಲ್ಲದ ಮಾತು. ಸೊ ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಆ ಇಂಜೆಕ್ಷನ್ಗಳನ್ನ ಅವರು ತಮ್ಮ ರಕ್ತಕ್ಕೆ ಸೇರಿಸಿದಲ್ಲಿ ರಕ್ತ ಹೆಪ್ಪುಗಟ್ಟಿಸಿ ಅದು ಮುಂದೆ ಆಗದಂಗೆ ಅವರು ಅದರಿಂದ ಪಾರಾಗ್ಬೋದು. ಸೊ ಇದನ್ನೊಂದು ಮಾಡ್ತೇವೆ. ಸೊ ಅಂದರೆ ಕುಟುಂಬ ವರ್ಗನ ನಾವು ಎಂಪವರ್ ಮಾಡಬೇಕು. ಸೊ ಇನ್ನೂ ಒಂದು ಏನು ಮಾಡಿದ್ದೀವಿ ಅಂತಂದರೆ, ನಮ್ಮ ಸೊಸೈಟಿಲಿ ಈ empowering our own community. So ಅಂದರೆ ಈಗ ನಾವು ಈ ಸೊಸೈಟಿ ಮಾಡಿ ಸುಮಾರು ಎಷ್ಟು 11-12 ಸಿಬ್ಬಂದಿ ವರ್ಗದವ್ರನ್ನ ನೇಮಿಸಿದ್ದೀವಿ. ಇದನ್ನು ಮಾಡಬೇಕಾದ್ರೆ ನಾವು ಒತ್ತು ಕೊಟ್ಟಿರೋದು ನಮ್ಮ ಹಿಮೋಫಿಲಿಯಾ ಕಮ್ಯುನಿಟಿಯಲ್ಲಿ ಇರ್ತಕ್ಕಂಥ ಎಜುಕೇಟೆಡ್ಡು ಅಥವಾ ಇವರು ಏನು ಗ್ರ್ಯಾಜುಯೇಟ್ಸು ಅವರಿಗೆ ಆದ್ಯತೆ ಕೊಡ್ತೇವೆ. ಸೊ ಅದೇ ಥರ ನಮ್ಮ ಈಗಾಗಲೇ ಹೇಳ್ದಂಗೆ ನವೀನ್ ಹವಳಿ ಅವರು ಈಗ ನಮಗೆ ಎಕ್ಸಿಕ್ಯೂಟಿವ್ ಆಫೀಸರ್, ಅವನು ಕೂಡ ಹಿಮೋಫಿಲಿಯಾ ಹೊಂದಿದ್ದವನು. ಅವನು 6 ತಿಂಗಳ ಮಗು ಇದ್ದಾಗ ಆ್ಯಂಕಲ್ ಬ್ಲೀಡಾಗಿ ಮಾಡ್ಕೊಂಡು ಬಂದ ದಿನದಿಂದನೂ ನಾವು ಅವನ್ನ ಕೇರ್ ಮಾಡಿದ್ದೀವಿ. ಹಾಗಾಗಿ ಅವನಿಗೆ ಡಿಸಬಿಲಿಟಿ ಸುಳಿವಿಲ್ಲ. ಸೊ ಅವನು ಎಲ್ಲ ಎಲ್ಲ ಆರೋಗ್ಯವಂತರಂತಾನೆ ಈಗ ದಿನನಿತ್ಯದ ಕಾರ್ಯಕ್ರಮಗಳನ್ನ ಮಾಡ್ತಾನೆ. ಸೊ ಅವನು ಈ BCom ಅಥವಾ ಇದು MBA ಮಾಡಿದ ನಂತರ ಅವನಿಗೂ ಬ್ರೈನಲ್ಲಿ 2 ಸರಿ ಬ್ಲೀಡ್ ಆಗಿತ್ತು. ಸೊ ಅವ್ರಿಗೆ ಅವರು ಎಷ್ಟು ಅವ್ರ ತಂದೆ ತಾಯಿಗಳು ಅಂದರೆ, ನೀನು ಏನು ಮಾಡೋ, ಯಾವ ಜಾಬ್ ಗೀಬ್ ಸರ್ಚ್ ಮಾಡಬೇಡ, ನೀನು ಈಗ ಯಾಕಂದರೆ ಹಿಮೋಫಿಲಿಯಾ ಸೊಸೈಟಿ ಶುರು ಮಾಡಿದಾಗ we started with passion, but passion ಅದು ಲಾಂಗ್ ನಡಿಬೇಕು ಅಂತಂದರೆ ಪ್ಯಾಷನ್ ಅಲೋನ್ ವೋಂಟ್ ವರ್ಕ್, ಪ್ರೊಫೆಷನಲಿಸಮು ಬರಬೇಕು.
ಹೌದು.
ಸೊ ಹಾಗಾಗಿ ಅವರು ನವೀನ್ ಅವಳಿಗೆ ಅವ್ರ ಪೇರೆಂಟ್ಸಿಗೆ ಏನು ಹೇಳಿದ್ವಿ ಅಂದರೆ, ಅವನ್ನ ಎಕ್ಸಿಕ್ಯೂಟಿವ್ ಆಫೀಸರ್ ಅಂತ ಫುಲ್ ಟೈಮ್ ಸೊಸೈಟಿ ವರ್ಕ್ ಮಾಡೋ ಥರ ಒಂದು ಜಾಬ್ ಕೊಟ್ಟಿದ್ದೀವಿ. ಸೊ ಅಂದರೆ ಆಮೇಲೆ ಇನ್ನೊಂದು ಹಿಮೋಫಿಲಿಯಾ ಕುಟುಂಬ ಇತ್ತು ಅಲ್ಲೇ ಕೊಟ್ಟೂರು ನಿಯರ್ ಬೈ. ಸೊ ಅವನಿಗೆ ಪದೇ ಪದೇ ಕರುಳಲ್ಲಿ ರಕ್ತಸ್ರಾವ ಆಗ್ತಾಯಿತ್ತು. ಅವನು ಪ್ರತಿ ಸಾರಿ ಅವನು ತುಂಬ ಅನೇಮಿಕ್ಕಾಗಿ ನಮ್ಮಲ್ಲಿ ಬರೋನು. ಸೊ ಆ ಸಂದರ್ಭದಲ್ಲಿ ಅವನಿಗೆ ಫ್ಯಾಕ್ಟ್ರಿ ಜೊತೆಗೆ blood ಕೊಡಬೇಕಾಗ್ತಾಯಿತ್ತು. ಇದು ವರ್ಷದಲ್ಲಿ ಒಂದು 3-4 ಸಲ ಪದೇ ಪದೇ ಬರೋಣ. ನಂತರ ನಮ್ಮ ಮೀರಾ ಅವರ ತಾಯಿ ಜೊತೆಗೆ ಒಂದು ಕೌನ್ಸಿಲಿಂಗ್ ಮಾಡೋ ಸಂದರ್ಭದಲ್ಲಿ ತುಂಬ ಬಡ ಕುಟುಂಬ, ಅವನಿಗೆ ತಂದೆ ಇಲ್ಲ, ತಾಯಿ ಒಬ್ಬಳೇ ಇರೋದು. ಸೊ ಹಾಗಾಗಿ ಅವನು ಎಜುಕೇಷನ್ನು ಪಡೀಲಿಕ್ಕಾಗಲಿಲ್ಲ. ಯಾವುದೋ ಅಂಗಡಿನಲ್ಲಿ ಪಟ್ಟಣ ಕಟ್ಟಕ್ಕೆ ಹೋಗ್ತಾನೆ, ಅಲ್ಲಿ ಹೋದರೆ ಅಕಸ್ಮಾತ್ ಬ್ಲೀಡಿಂಗ್ ಆದರೆ ಅವನ್ನ ಹೋಗೋಕ್ಕಾಗಲ್ಲ, ಅದಕ್ಕೆ ಸಂಬಳನೂ ಇಲ್ಲ. ಸೊ ಈ ಥರ ಎಲ್ಲ ಸಮಸ್ಯೆ ಇದ್ದಿದ್ದರಿಂದ ನಾವು ಅವರಿಗೊಂದು ಪ್ರಪೋಸಲ್ ಕೊಟ್ಟರು ನಮ್ಮ ಮೀರಾ ಹನಗವಾಡಿಯವರು. ಸೊ ಅವರ ತಾಯಿಗೆ ಅವನಿಗೆ ನಮ್ಮ ಸೊಸೈಟಿನಲ್ಲೇ ಒಂದು ಕೆಲಸ, ಈಗ ಹಿಮೋಫಿಲಿಯಾ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಅಟೆಂಡರು ಅಥವಾ ಒಂದು ನಮ್ಮ ತಾಯಿಯಂದಿಗೆ ಒಂದು ಅಟೆಂಡರ್ ಪೋಸ್ಟು ನಾವು ಸೊಸೈಟಿಗೆ ಕೊಟ್ವಿ. ಸೊ ಇದು ಎಷ್ಟು ಪರಿಣಾಮಕಾರಿ ಆಯ್ತು ಅಂದರೆ, ತುಂಬ ಆ ತಾಯಿ ಹಿಮೋಫಿಲಿಯಾ ಸೊಸೈಟಿಯನ್ನು ಸ್ವಚ್ಛವಾಗಿ ಪ್ರತಿಯೊಂದು ಇದನ್ನು ತನ್ನ ಮನೆಯ ಥರ ನೋಡ್ಕೊತಾರೆ. ಅಂದರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, empowering our own community wherever possible is also important. ಅದರಲ್ಲೂ ಬ್ರೈನ್ನಲ್ಲೇ ಆದರೆ ಕೆಲವು ಮುನ್ಸೂಚನೆಗಳಿದೆ. ವಿಪರೀತ ತಲೆನೋವು, ಜೊತೆಗೆ ಚಿಮ್ಮಿ ಚಿಮ್ಮಿ ಆಗುವಂಥ ವಾಂತಿ. ಸೊ ಏನು ಆ ಥರದ್ದು ಲಕ್ಷಣಗಳು ಕಾಣಿಸಿಕೊಂಡ ಕೂಡಲೇ ನೀವು ಜಾಗೃತರಾಗಬೇಕು. ಏನಂತ, ಬ್ರೈನಲ್ಲಿ ಬ್ಲೀಡಿಂಗ್ ಆಗೋ ಸೂಚನೆಗಳು ಯಾವುವು? ವಿಪರೀತ ತಲೆನೋವು ಮತ್ತು ಪ್ರೊಜೆಕ್ಟೈಲ್ ವಾಮಿಟಿಂಗ್, ಚಿಮ್ಮಿ ಚಿಮ್ಮಿ ವಾಮಿಟ್ ಆಗೋಕ್ಕೆ ಶುರು ಆದರೆ ಅದು ಮೆದುಳಲ್ಲಿ ಆಗಿರುವ ರಕ್ತಸ್ರಾವದ ಮುನ್ಸೂಚನೆ. ಸೊ ಆ ಕೂಡಲೇ ಈ ಜಾಯಿಂಟ್ ಬ್ಲೀಡಿಂಗ್ ಆದರೆ ನೀವು ಫ್ಯಾಕ್ಟ್ರಿ ಕೊಡದೇ ಇದ್ರೂ ಏನಾಗೋದಿಲ್ಲ, ಆದರೆ ಬ್ರೈನಲ್ಲಿ ಆಗ್ತಾ ಇರ್ತಕ್ಕಂಥ ರಕ್ತಸ್ರಾವನ ತತ್ಕ್ಷಣ ನಿಲ್ಲಿಸಬೇಕು. ತತ್ಕ್ಷಣ ನಿಲ್ಲಿಸಬೇಕು ಅಂತಂದರೆ ಫ್ಯಾಕ್ಟರ್ಸ್ ಕೊಡಬೇಕು. ಫ್ಯಾಕ್ಟರ್ಸು ಈಗ ಕೆಲವರು ಸ್ಥಿತಿವಂತರು ಫ್ಯಾಕ್ಟರ್ಸ್ನ ತಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದಾರೆ. ಸೊ ಅವರು ತೆಗೆದುಕೊಳ್ಳೋದನ್ನ ನಾವು ಟ್ರೈನಿಂಗು ಕೊಟ್ಟಿದ್ವಿ, ಅದಾಗುತ್ತೆ. ಬಟ್ ತುಂಬ ಬಡವರು ಏನು ಮಾಡೋಕ್ಕಾಗಲ್ಲ. ಆ ಸಂದರ್ಭದಲ್ಲಿ ನಾವೇನು ಹೇಳ್ತೀವಿ, ನಿಮ್ಮ ಹತ್ತಿರದ ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಮೊದಲು ಫ್ಯಾಕ್ಟರ್ಸ್ ತಗೊಂಡು ಒಂದು ದೊಡ್ಡ ಸೆಂಟರ್ಸ್ ಅಥವಾ ನಮ್ಮ ದಾವಣಗೆರೆ ಕೇಂದ್ರಕ್ಕಾಗಲಿ ಅಥವಾ ಬೆಂಗಳೂರಿನ ಒಂದು ಏನು ವಿಕ್ಟೋರಿಯಾ ಹಾಸ್ಪಿಟ್ಲು ಅಥವಾ ಒಟ್ಟು ಎಮರ್ಜೆನ್ಸಿ ಕೇರ್ ಇರ್ತಕ್ಕಂಥ ಆಸ್ಪತ್ರೆಗೆ ಕೂಡಲೇ ನೀವು ಧಾವಿಸಿ ಹೋಗ್ಬೇಕು, ಅಡ್ಮಿಟ್ ಆಗಬೇಕು. ಸೊ ಯಾಕಂದರೆ ಬರೀ ಒಂದೇ ಇಂಜೆಕ್ಷನ್ ಸಾಕಾಗಲಿಕ್ಕಿಲ್ಲ. ಮತ್ತು ನೆಕ್ಸ್ಟು ನಾವು ಮೇಂಟೆನೆನ್ಸು ಫ್ಯಾಕ್ಟರ್ಸ್ನು ಕೊಡಬೇಕಾಗುತ್ತೆ. ಹಾಗಾಗಿ ಈ ಬ್ರೈನಲ್ಲಿ ಬ್ಲೀಡಿಂಗ್ ಆಗೋದನ್ನ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬಾರ್ದು. ಓ, ಈ ಕಡಿಮೆ ಆಗುತ್ತೆ, ಪ್ಯಾರಾಸಿಟಮಾಲ್ ತೊಗೊಳ್ಳೋದು, ಡೋಲೋ 60 ಇದು ಏನು ಪೇನ್ ಕಿಲ್ಲರ್ಸ್ ತೊಗೊಂಡು ಕಡಿಮೆ ಆಗುತ್ತೆ ಅಂತ ವೆಯ್ಟ್ ಮಾಡೋದು ಆ ಕೂಡಲೇ ಮಾಡಬಾರ್ದು. ಸೊ ಅವ್ರು ಕೂಡಲೇ ಫ್ಯಾಕ್ಟರ್ಸು ತುಂಬ ಅವಶ್ಯಕತೆ ಇರುತ್ತೆ.